ಕವಿಗಳ ಒಂದು ಸೊಗಸಾದ ಸಾಹಿತ್ಯದೊಳಗೆ ಮೂಡಿ ಬಂದಿರುವಂತಹ ಒಂದು ಹಾಡು ಸಾಹಿತ್ಯ ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ಹಾಡಿದ್ರು. ಇಷ್ಟ ತನಕ ಮನರಂಜನೆ ನೀಡಿರುವಂತಹ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ ನಮ್ಮ ಸಮಸ್ತ ನಮ್ಮ ಮಂಗಳಮುಖಿಯ ಎಲ್ಲ ಬಳಗದವರು ಬಂದು ಪ್ರೀತಿಯಿಂದ ಅವರಿಗೆ ಸತ್ಕಾರ ಮಾಡಿ ಗೌರವಿಸಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ಬರ್ಬೇಕು, ನಮ್ಮ ಮೂರು ಜನ ಮಂಗಳಮುಖಿಯರು ಬರ್ಬೇಕು. ಯಾಕಂದ್ರೆ ಅವರು ಯಾವಾಗ್ಲೂ ಕೂಡ ಅವರ ಆಶೀರ್ವಾದ ಬಹಳ ಮುಖ್ಯ ಇರುತ್ತೆ. ಅವರು ಒಂದು ಕಲಾದೇವಿಯ ಸುಪುತ್ರರು ಅಂದ್ರೂ ಕೂಡ ತಪ್ಪಾಗೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ಈಗ ಬಹಳ ಪ್ರೀತಿಯಿಂದ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ ಸತ್ಕಾರ ಮಾಡಿ ಗೌರವಿಸಿ ಅವರಿಗೆ ಅಭಿನಂದಿಸಿ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ ನಮ್ಮ ಎಲ್ಲ ಸಮಸ್ತ.
Hello hello.
ಹಾ, ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು ಮತ್ತೊಮ್ಮೆ ಮಗದೊಮ್ಮೆ ಪ್ರೀತಿಯಿಂದ ನಮ್ಮ ಕಲಾಸಿಂಚನ ಬಳಗದಿಂದ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ. ಓಕೆ, ಈಗ ಮತ್ತೆ ಒಂದು ಡ್ಯಾನ್ಸ್ ಇರುತ್ತೆ. ಈಗ ನಮ್ಮ ಜೀ ಕನ್ನಡ ವಾಹಿನಿಯ DKDಯ ಖ್ಯಾತ ನೃತ್ಯಗಾರ್ತಿ ನಮ್ಮ ಸಂಜನಾ ಜಿ ಅವರಿಂದ ಒಂದು ಸೊಗಸಾದ ನೃತ್ಯವನ್ನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈಗ ಮತ್ತೆ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ.
Hello hello.
ಏಯ್, ದಯವಿಟ್ಟು ನಮ್ಮ ಕಮಿಟಿಯವರು ರಿಕ್ವೆಸ್ಟ್, ಯಾಕಂದ್ರೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಾದ್ರೆ ಬಹಳ ಕಷ್ಟ ಇರ್ತೈತಿ. ಆಕ್ಚುಲಿ ನಾವು ಇವತ್ತು ಬೇರೆ ಬೇರೆ ಎಲ್ಲೆಲ್ಲೋ ಕಾರ್ಯಕ್ರಮ ಬುಕ್ ಆಗಿತ್ತು. ನಮ್ಮ ರಾಮು ಅವರು ಹಿಡಿದ ಕೇಸ್ ಅವರೆಲ್ಲ ಗೆಳೆಯರುಗಳು ಸೇರ್ಕೊಂಡು ಇವತ್ತು ಈಗ ಊರಿಗೆ ಬರಲೇಬೇಕು ಅಂತ ಹಠ ತೊಟ್ಟಿ ನಮ್ಮ ರಾಮು ಬಿರಾದರ್ ಸರ್ ಅವರು ಉಳ್ಳೂರಿನವರು, ನಮ್ಮ ಭಾಗದವರು. ಬಹಳ thank you sir, ನಿಮಗ ಇಡೀ ನಿಮ್ಮ ಗೆಳೆಯರ ಬಳಗಕ್ಕ ಧನ್ಯವಾದಗಳು. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ ಮತ್ತೊಮ್ಮೆ ಮಗದೊಮ್ಮೆ. ಯಾಕಂದ್ರೆ ಇದನ್ನ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಅಮೌಂಟ್ ಹಿಡಿತಿದ್ವಿ ನಾವು. ಇವತ್ತ ಹೆಚ್ಚಿನ ಕಲಾವಿದರನ್ನ ಹಾಕೊಂಡು ಬಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟತೆಯಿಂದ ಮಾಡ್ಬೇಕಂತಾನೆ ಇವತ್ತ ನಾವು ನಿಂತಿದ್ದೇವೆ. ಅದಕ್ಕಾಗಿ ನಿಮ್ಮೆಲ್ಲರ ಪ್ರೀತಿಗಿರ್ಲಿ ಅಂತ ಹೇಳ್ತಾ, ಇನ್ನೊಂದು ನಿಮ್ಮ ನಿಡಗುಂದಿಯವರೇ ಮಂಜು ಸರ್ ಅಂತ. ಹಾ, ಏ ನಿಜವಾಗ್ಲೂ ಸರ್ ಖುಷಿ ಆಯ್ತು ನೋಡ್ರಿ. ಅವ್ರು ಹೇಳೋದು ಎಷ್ಟು ಪ್ರೀತಿ ಇಟ್ಟ ಅಂದ್ರ ಇಡೀ ನಮ್ಮ ಆದಿಶಕ್ತಿ ಯುವಕ ಮಂಡಳಿಗೆ ಒಂದು ಹುಲಿ ಅಂದ್ರ ನಮ್ಮ ರಾಮವರಂತ. ಬಲ್ಲ ಜೋರಾದ ಚಪ್ಪಾಳೆಗಳು. ನನಗ್ ಬಹಳ ಖುಷಿ ಆಗ್ತಾ, ಅವ್ರ ಮುಗ್ಧತೆ ಬಹಳ ಇಷ್ಟ ನನಗೆ. ಯಾವಾಗ್ಲೂ ಕೂಡ 2-3 ವರ್ಷಗಳಿಂದ ಕಾಂಟ್ಯಾಕ್ಟ್ ಮಾಡ್ತಾನೆ ಇದ್ದಾರೆ, ನಮಗೆ ಅವ್ರಿಗೆ ಟಚ್ ಆಗ್ತಾ ಇಲ್ಲ. ಅಂದ್ರೆ ಅವ್ರೂರಿಗೆ ಕಾರ್ಯಕ್ರಮ ಮಾಡಿದ್ವಿ ಹುಲ್ಲೂರಿಗೆ. ಸೊ ಆದ್ರೆ ಅವರಿಗೆ ನಮಗೆ ಈ ಡೇಟ್ಗಳು ಸೆಟ್ ಆಗ್ಲಿಲ್ಲ, ನಾವು ಬೇರೆ ಬೇರೆ ಕಡೆ ಎಲ್ಲ ಬುಕ್ ಆಗ್ಬಿಟ್ಟಿದ್ದೀವಿ. ಅದೇ ಅಂತೀನಿ ಖಂಡಿತವಾಗಿ ಸರ್. Thank you, ಧನ್ಯವಾದಗಳು ರಾಮು ಸರ್ ಅಂಡ್ ಇಡೀ ಎಲ್ಲ ಬಳಗಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ,
ಹೀಗೆ ಬರ್ರಿ, ಯಾರ್ಯಾರು ಸನ್ಮಾನ ಮಾಡ್ತೀರಿ ಬರ್ರಿ, ಹೀಗೆ ಖಾಲಿ ಅದ.
ಹಂಗ ನಮ್ಮ ಗೊಳಸಂಗಿ ಗೆಳೆಯರ ಬಳಗದವರು ಬರ್ರಿ, ಒಂದು ಸತ್ಕಾರ ಮಾಡಿ ಗೌರವಿಸ್ತಾರೆ. ಯಾವಾಗ್ಲೂ ಕೂಡ ನಮ್ಮ ಮೈಲಾರಿ ಅವರ ಮೇಲೆ ಬಹಳ ಪ್ರೀತಿ ವಿಶ್ವಾಸವನ್ನ ಇಟ್ಕೊಂಡಿರ್ತಕ್ಕಂಥವ್ರು.
ಹಂಗ ನಮ್ಮ ಕಲಾವಿದರಿಗೆ ಮಂಜು ಅವರು ನಿಮ್ಮ ನಿಡಗುಂದಿಯಿಂದ ಬಹಳ ಪ್ರೀತಿ. ನಮಗೆ ಯಾವಾಗ್ಲೂ ಕೂಡ ಒಂದು ಲೇಖನಿ ಬಹಳ ಪ್ರಮುಖವಾಗಿರುವಂತದ್ದು. ಆ ನಿಟ್ಟಿನೊಳಗೊಂದು ಕಿರು ಡೈರಿಯನ್ನ, ಒಂದು ಪೆನ್ ಅನ್ನ, ಒಂದು ಈಯನ್ನ ಯಾವಾಗ್ಲೂ ಕೂಡ ಅವ್ರು ನೀಡ್ತಾನೆ ಇರ್ತಾರೆ. ಯಾಕಂದ್ರೆ ನಮಗ ಕಾರ್ಯಕ್ರಮಗಳನ್ನ ನೋಟ್ ಮಾಡ್ಕೊಳ್ಳಿಕ್ಕೆ ಯಾವಾಗ್ಲೂ ಇಲ್ಲಿ ಬಂದಾಗೊಮ್ಮೆ ಕಾಯಂ ಕೊಡ್ತಿರ್ತಾರೆ ನಮ್ಮ ಮಂಜು ಅಂತ ನಿಮ್ಮ ನಿಡಗುಂದಿಯವರೇ. ಅವರು ಕೂಡ ಬಹಳ ಪ್ರೀತಿಯಿಂದ ಅವರು ನಮ್ಮ ಇಡೀ ಎಲ್ಲಾ ಕಲಾ ಬಳಗಕ್ಕೆ ಒಂದೊಂದು ಡೈರಿ, ಒಂದು ಪೆನ್ಗಳನ್ನು ನೀಡಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಆ ಮಹನೀಯರಿಗೆ ಅಂತ ಹೇಳ್ತಾ, thank you sir, thank you, ಧನ್ಯವಾದಗಳನ್ನ ಅರ್ಪಣೆಯನ್ನು ಮಾಡ್ತಾ ಇದ್ದೀನಿ ಈ ಸಂದರ್ಭದೊಳಗ. ಈಗ ಮತ್ತೆ ಈಗ ಡ್ಯಾನ್ಸ್ ಇರುತ್ತೆ. ಈಗ ಇನ್ನೇನು ಕಾರ್ಯಕ್ರಮದ ಮುಂದಿನ ಘಟ್ಟಕ್ಕೆ ಬಂದು ತಲುಪ್ತಾ ಇದ್ದೇವೆ. ನಮ್ಮ ಕಲಾವಿದರ ಜೊತೆಯಾಗಿ ಪ್ರತಿಯೊಬ್ಬ ಕಲಾವಿದರು ಕೂಡ ಕರ್ನಾಟಕದಾದ್ಯಂತ ದೊಡ್ಡ ಹೆಸರನ್ನು ಮಾಡ್ತಾ ಇದ್ದಾರೆ, ಇನ್ನೂ ಮಾಡ್ತಾನೆ ಇರ್ತಾರೆ. ನಮ್ಮ ಕಲಾಸಿಂಚನ ತಂಡದ ಕಲಾವಿದರು ಅದು ಏನೇ ಇದ್ರಿ ಹೆಂಗೆ ಇದ್ರು ಕೂಡ ನಿಮ್ಮಗಳ ಮನಸ್ಸುಗಳನ್ನು ಮುಟ್ಟಿ ಇಡೀ ರಾಜ್ಯಾದ್ಯಂತ ದೊಡ್ಡ ಸದ್ದು ಮಾಡುವುದರಲ್ಲಿ ಎರಡು ಮಾತಿಲ್ಲ ಅಂತ ಈ ಸಂದರ್ಭದೊಳಗೆ ನಿಮ್ಮೆಲ್ಲರ ಗಮನಕ್ಕೆ ತರ್ತಾ, ಇದು ಕಲಾಸಿಂಚನ ತಂಡದ ಒಂದು ಕಾರ್ಯಕ್ರಮ, ನಮ್ಮ ಆದಿಶಕ್ತಿ ಯುವಕ ಮಂಡಳಿಯವರು ಹಮ್ಮಿಕೊಂಡಿರುವಂತಹ ಒಂದು ಕಾರ್ಯಕ್ರಮ ಅಂತ ಹೇಳ್ತಾ ಬನ್ನಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ. ಓಕೆ, ರೆಡಿ, ಡ್ಯಾನ್ಸ್ ರೆಡಿನಾ ನೋಡಕ? ಹಾ ಸಂಜು.